ಅಂದ್ರೆ ಬೌದ್ಧ ಮಠ ವಿಹಾರಗಳಲ್ಲಿ ಇದ್ದುಕೊಂಡು ಸಾಧನೆ, ತಪಸ್ಸು, ಸೇವೆಯಲ್ಲಿ ತೊಡಗಿರುವುದನ್ನು ನೋಡಿ ಶ್ರೀಮಾತೆಯವರಿಗೆ ತಮ್ಮ 16 ಜನ ಸನ್ಯಾಸಿ ಶಿಷ್ಯರ ನೆನಪಾಗುತ್ತೆ. ಶ್ರೀಮಾತೆಯವರು ಕಣ್ಣೀರು ತುಂಬಿ ಶ್ರೀರಾಮಕೃಷ್ಣರ ಹತ್ತಿರ ಪ್ರಾರ್ಥನೆಯನ್ನು ಮಾಡ್ತಾರೆ. ಪ್ರಭು, ನೀವು ಬಂದ್ರಿ, ಅದ್ಭುತವಾಗಿ ಲೀಲೆಯಾಡಿದ್ರಿ, ಹೊರಟು ಹೋದ್ರಿ. ಇಷ್ಟೇ ಆದ್ರೆ ಈ ದುಃಖಪೂರ್ಣವಾದ ಜಗತ್ತಿಗೆ ನೀವು ಬಂದುದಾದರೂ ಏತಕ್ಕೆ? ನಿಮ್ಮ ಹೆಸರಿನಲ್ಲಿ ಗೃಹತ್ಯಾಗ ಮಾಡಿ ಬಂದಂತಹ ತ್ಯಾಗಿಗಳು ಒಂದು ತುತ್ತು ಅನ್ನಕ್ಕಾಗಿ ಅಲೆದಾಡುವುದನ್ನು ನೋಡ್ಲಿಕ್ಕೆ ನನಗಾಗಲ್ಲ. ಅವರೆಲ್ಲರೂ ಒಂದು ಸ್ಥಳದಲ್ಲಿ ಸುರಕ್ಷಿತವಾಗಿ ಇದ್ದುಕೊಂಡು ಜಗತ್ತಿನಲ್ಲಿ ನೊಂದು ಬೆಂದು ಬಂದಂತಹ ಜನರಿಗೆ ಶಾಂತಿ, ಸಮಾಧಾನ, ಮಾರ್ಗದರ್ಶನವನ್ನು ನೀಡುವಂತಾಗಬೇಕು. ಅದಕ್ಕಾಗಿ ನೀವು ಬಂದವರಲ್ವೇ ಎಂದು ಶ್ರೀಮಾತೆಯವರು ಪ್ರಾರ್ಥನೆ ಮಾಡ್ತಾರಂತೆ. ಪ್ರಾರ್ಥನೆ ಅಕ್ಷರಶಃ ಪೂರ್ಣ ಆಗುತ್ತೆ. ಮುಂದೆ ಶ್ರೀಮಾತೆಯವರ ಪ್ರಾರ್ಥನೆಯೇ, ಶ್ರೀರಾಮಕೃಷ್ಣರ ಸಂಕಲ್ಪ ಶಕ್ತಿಯೇ. ಪ್ರಾರ್ಥನೆ ಇದೆಯಲ್ಲ, ಅದು ನಮಗೂ ಭಗವಂತನಿಗೂ ಇರುವಂತಹ ಲಿಂಕ್, ಸಂಬಂಧ. ಭಗವಂತನ ಜೊತೆ ನಾವು ಮಾತನಾಡೋದು ಪ್ರಾರ್ಥನೆ. ಪ್ರಾರ್ಥನೆ ಅಂದ್ರೆ ಬೇಡುವುದು ಅಂತ ಖಂಡಿತ ಅರ್ಥ ಅಲ್ಲ. ಭಗವಂತನ ಜೊತೆ ನಾವು ಸಂವಾದವನ್ನು ಮಾಡುವುದು. ಹೃತ್ಪೂರ್ವಕವಾದ ಪ್ರಾರ್ಥನೆಗೆ, ಹೃದಯಾಂತರಾಳದ ವ್ಯಾಕುಲತೆಯಿಂದ ಕೂಡಿದ ಪ್ರಾರ್ಥನೆಗೆ ಅದ್ಭುತವಾದ ಶಕ್ತಿ ಇದೆ. ಇದನ್ನು ಶ್ರೀಮಾತೆಯವರು ತಮ್ಮ ಜೀವನದಲ್ಲಿ ನಮಗೆ ತೋರಿಸಿಕೊಟ್ಟಿದ್ದಾರೆ.